ಯಾಕಪ್ಪ, ಏನಾಯ್ತು? ಯಾಕೋ ಆಟೋನ ನಿಲ್ಸಿ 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 ಓಡಿಸ್ತಿದ್ಯಲ್ಲ, ಏನಾಯ್ತಪ್ಪ? ಅಯ್ಯೋ ಅಕ್ಕವ್ರೆ, ಯಾಕೋ ಆಟೋ ಕೆಟ್ಟ ಹೋಗಿರೋ ತರ ಕಾಣಿಸ್ತಿದೆ. ನಾನು ಇವಾಗ ಆಟೋನ ವಾಪಸ್ ಟೌನಿಗೆ ತಗೊಂಡೋಗಿ ರಿಪೇರಿ ಮಾಡಿಸ್ಕೊಂಡ್ ಬರ್ಬೇಕು. ನೀವೆಲ್ಲ ಇಲ್ಲೇ ಇಳೀರಿ. ಏನು, ನಾವೆಲ್ಲ ಇಲ್ಲೇ ಇಳಿಬೇಕಾ? ಯಾಕೆ ಅಂಕಲ್? ನೋಡಿ ಪುಟ್ಟ, ಆಟೋ ಯಾಕೋ ಹಾಳಾಗಿದೆ, ಹಂಗಾಗಿ ರಿಪೇರಿ ಮಾಡಿಸ್ಬೇಕು. ಮುಂದೆ ನಿಮ್ಮೂರ್ ಕಡೆ ಹೋದ್ರೆ ಯಾವುದೇ ರಿಪೇರಿ ಅಂಗಡಿ ಇಲ್ಲ. ನಾನು ಹಿಂದೆ 2 ಕಿಲೋಮೀಟರ್ ಟೌನಿಗೆ ಆಟೋನ ತಳ್ಕೊಂಡ್ ತಳ್ಕೊಂಡು ಹೋದ್ರೆ ರಿಪೇರಿ ಅಂಗಡಿ ಸಿಗುತ್ತೆ, ನಾನು ರಿಪೇರಿ ಮಾಡಿಸ್ಕೋಬಹುದು. ಹಾಗಾಗಿ ನೀವೆಲ್ಲ ಇಳಿದು ಬೇರೆ ಆಟೋನೋ ಗಾಡಿನೋ ಯಾವ್ದಾದ್ರು ಸಿಕ್ಕಿದ್ರೆ ಹತ್ಕೊಳ್ಳಿ. ಓ ಚುಪ್ಪಿ, ಇಳಿಯವ ಒಂಚೂರು. ಏನಣ್ಣ ನೀವು ಈ ತರ ಹೇಳ್ತೀರಾ? ಅರ್ಧ ದಾರಿವರೆಗೂ ಕರ್ಕೊಬಂದು ಆಟೋ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ಆಟೋದಿಂದ ಇಳಿಸ್ತಿದ್ದೀರಲ್ಲ. ನಾವ್ ಇವಾಗ ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡು ಎಲ್ಲಿ ಹೋಗೋದು ಹೇಳಿ? ಈಗಾಗಲೇ 10 ಗಂಟೆ ಆಗ್ಬಿಟ್ಟಿದೆ. ನಾವು ಟೌನಲ್ಲಿ ಶಾಪಿಂಗು, ಹೋಟೆಲು ಅಂತ ಸುತ್ಕೊಂಡು ಇಷ್ಟೊತ್ತು ಲೇಟ್ ಆಗೋಯ್ತು. ಯಾವುದೇ ಬಸ್ ಕೂಡ ಇಲ್ಲ. ಹಳ್ಳಿ ಕಡೆಗೆ ಬಸ್ ಎಲ್ಲ ಕ್ಯಾನ್ಸಲ್ ಆಗ್ಬಿಟ್ಟು ಆಟೋ ಹಿಡಿಬೇಕಾಯ್ತು. ನೀವು ಆಟೋದಲ್ಲಿ ನೋಡಿದ್ರೆ ಇಷ್ಟು ದಾರಿ ಕರ್ಕೊಂಬಂದು ನಮಗೆ ಹಿಂಗೆ ಕೈ ಬಿಟ್ಬಿಟ್ರೆ ನಾವು ಎಲ್ಲಿಗೆ ಹೋಗೋದಣ್ಣ? ಹೆಂಗಾರು ಆಟೋನ ನೀವೇ ರಿಪೇರಿ ಮಾಡ್ಬಿಟ್ಟು ನಮ್ಮ ಮನೆವರೆಗೂ ಬಿಡಿ. ನೀವು ವಾಪಸ್ ಟೌನಿಗೆ ಹೋದ್ರೆ ನಮಗೆ ಯಾರು ಗಾಡಿ ಕಳಿಸ್ತಾರೆ? ಯಾರು ನಮ್ಮನ್ನು ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಾರೆ? ನೋಡಿ, ಎಷ್ಟು ಎಳೇ ಮಗು ಇದೆ, ಸಣ್ಣ ಮಕ್ಕಳುಗಳೆಲ್ಲ ಇದ್ದೀವಿ. ಹೆಂಗಣ್ಣ ನಾವು ವಾಪಸ್ ಹೋಗೋದು? ನೋಡಿಮ್ಮ, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ಆಟೋ ಗಾಡಿಗಳೆಲ್ಲವೂ ಕೂಡ ಕೈ ಕೊಟ್ಟೇ ಕೊಡ್ತವೆ. ಇವತ್ತು ನನ್ನ ಗಾಡಿ ತೊಂದರೆ ಆಗಿದೆ. ನೋಡಿಮ್ಮ, ನೀವು ಮಕ್ಕಳೆಲ್ಲ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು, ಪುಟಾಣಿ ಮಗು ಅಂತ ಹೇಳ್ತಿದ್ದೀರಾ. ಇಷ್ಟು ಸಣ್ಣ ಮಕ್ಕಳೆಲ್ಲ ಇದ್ದು ನೀವು ಹಗಲೇ ವಾಪಸ್ ಊರಿಗೆ ಹೋಗ್ಬೇಕಿತ್ತು ತಾನೆ? 10 ಗಂಟೆ ರಾತ್ರಿವರೆಗೂ ಟೌನಲ್ಲಿ ಕುತ್ಕೊಂಡು ವಾಪಸ್ ಹೋಗ್ಬೇಕು ಅಂದ್ರೆ ಹೇಗೆ ಹೋಗಕ್ಕಾಗುತ್ತೆ ಹೇಳಿ? ನೋಡಿ, ಇವತ್ತು ನನ್ನ ಗಾಡಿ ಕೆಟ್ಟಿದೆ. ನೀವು ಬೇರೆ ಗಾಡಿಗೆ ಬಂದಿದ್ರೆ ಅದು ಕೆಟ್ಟೋಗ್ತಿತ್ತೋ ಏನೋ ಗೊತ್ತಿಲ್ಲ ಮೇಡಮ್. ನಾನಂತೂ ಇವಾಗ ನಿಮ್ಮನ್ನು ಡ್ರಾಪ್ ಮಾಡೋಕ್ಕಾಗಲ್ಲ. ಇದನ್ನ ನನಗೆ ರಿಪೇರಿ ಮಾಡೋಕ್ಕೂ ಬರಲ್ಲ ಮೇಡಮ್. ಹೇಗೋ ನಾನು ತಳ್ಕೊಂಡು ತಳ್ಕೊಂಡು ಕಷ್ಟಪಟ್ಟು ನಾನು ವಾಪಸ್ ಇದನ್ನ ಟೌನಿಗೆ ತಗೊಂಡೋಗಿ ರಿಪೇರಿ ಮಾಡಿಸ್ಕೋಬೇಕು ಮೇಡಮ್. ನನಗೂ ಕೈಯಲ್ಲಿ ಖರ್ಚಾಗುತ್ತೆ ಇದನ್ನ ರಿಪೇರಿ ಮಾಡ್ಸಕ್ಕೆ. ಅಂಥದ್ರಲ್ಲಿ ನೀವು ವಾಪಸ್ ಹೋಗ್ಬೇಕಾಗಿರೋದು ನಿಮ್ ರಿಸ್ಕ್ ಮೇಡಮ್. ನಾನಂತೂ ಹೋಗಿ ಬರ್ತೀನಿ. ಅಯ್ಯೋ ದೇವ್ರೆ, ಇವಯ್ಯ ಹೊಂಟೆ ಬಿಡ್ತಲ್ಲ. ಅಣ್ಣ, ಅಣ್ಣ, ಇಲ್ಲಿ ನೋಡಿ ಅಣ್ಣ, ಒಂಚೂರು ಯಾವ್ದಾದ್ರು ಗಾಡಿ ಇದ್ರೆ ಆ ಕಡೆಯಿಂದ ಕಳಿಸ್ತೀರಾ? ನೋಡಿಮ್ಮ, ನನ್ನ ಫೋನಲ್ಲೂ ಕೂಡ ನೆಟ್ವರ್ಕ್ ಇಲ್ಲ. ನನಗೆ ಯಾವಾಗ ನೆಟ್ವರ್ಕ್ ಸಿಗುತ್ತೆ ತಕ್ಷಣ ನನ್ನ ಫ್ರೆಂಡ್ ಒಬ್ಬ ಆಟೋ ಓಡಿಸ್ತಾನೆ, ಅವನಿಗೆ ಹೇಳಿ ಈ ಅಡ್ರೆಸ್ ಕೊಡ್ತೀನಿ, ಅವನು ಇಲ್ಲಿಗೆ ಬರ್ತಾನೆ. ಅಲ್ಲಿವರೆಗೂ ನೀವೇನ್ ಮಾಡ್ತೀರಾ ನೋಡಿ. ಓ, ಈ ಕಡೆ ಯಾವ್ದಾದ್ರು ಆಟೋ, ಲಾರಿ ಗೀರಿ ಏನಾದ್ರು ಬರುತ್ತಾ, ಏನ್ ಕತೆ? ಅಯ್ಯೋ, ಈ ಕಡೆಗೆಲ್ಲ ಗಾಡಿಗಳು ಬರೋದು ತುಂಬಾ ಕಷ್ಟ 10 ಗಂಟೆ ಮೇಲೆ. ಈಗಾಗಲೇ 10 ಗಂಟೆ ಆಗೋಗಿದೆ. ನಾನು ಯಾವ್ದಾದ್ರು ಬೇರೆ ಆಟೋ ಕೊಡ್ಸೋವರೆಗೂ ನೀವು ವೆಯ್ಟ್ ಮಾಡ್ಲೇಬೇಕು ಇಲ್ಲೇ ಎಲ್ಲಾದ್ರೂ ನಿಂತ್ಕೊಂಡು. ಅಯ್ಯೋ ದೇವ್ರೇ, ಏನೇ ಇದು ಸುಬ್ಬಿ ಅಕ್ಕ ಈ ತರ ಹೇಳ್ತಿದಾರೆ? ಈ ಕಡೆ ಯಾವ್ದು ಗಾಡಿ ಹೋಗಲ್ವಂತೆ, ನಾವ್ ಹೇಗೆ ವಾಪಸ್ ಹೋಗೋದು? ನನ್ನ ಫೋನಲ್ಲಿ ಒಂಚೂರು ನೆಟ್ವರ್ಕ್ ಇಲ್ಲ. ತಮಣಿಗ್ ಫೋನ್ ಮಾಡೋಣ ಅಂದ್ರೆ. ಹ್ಞೂ ಕಣೆ ರಾಧಾ, ನನ್ನ ಫೋನಲ್ಲಿ ಕೂಡ ನೆಟ್ವರ್ಕ್ ಇಲ್ಲ. ಎಂತ ಮಾಡದೆ ಮಾರಾಯ್ತಿ? ಏನ್ ಮಾಡದೆ ಅಕ್ಕಯ್ಯ? ಇಲ್ಲೊಂದು ಇಷ್ಟೊಂದು ಮನೆ ಇದಾವಲ್ಲ, ಯಾರನ್ನಾದ್ರೂ ಒಂಚೂರು ಸಹಾಯ ಕೇಳೋಣ, ಒಂದ್ ರಾತ್ರಿ ಉಳ್ಕಂತೀವಿ ಅಂತ ಹೇಳೋಣ. ಅಯ್ಯೋ, ಹಂಗಂತೂ ಮಾಡೋಕ್ಕಾಗಲ್ಲ ಕಣೆ ರಾಧಾ. ಪುಟ್ಟಿ, ಪಿಂಕಿ, ತಮಣಿ ಎಲ್ಲರೂ ನಮಗೋಸ್ಕರ ಕಾಯ್ತಿರ್ತಾರೆ. ನಾವು ಸರಿಯಾದ ಟೈಮಿಗೆ ವಾಪಸ್ ಹೋಗ್ಲಿಲ್ಲ ಅಂದ್ರೆ ಪಾಪ ಎಲ್ಲರೂ ಎದ್ರುಕಂತಾರೆ, ಏನಾಯ್ತು ಇವರಿಗೆ ಅಂತ. ಫೋನಲ್ಲಿ ಬೇರೆ ನೆಟ್ವರ್ಕ್ ಇಲ್ಲ. ಯಾರ ಹತ್ರನಾದ್ರೂ ಫೋನ್ ಇದೆಯಾ ಕೇಳ್ಬಿಟ್ಟು, ಇಲ್ಲಿ ನೆಟ್ವರ್ಕು ಅದೇ ಜಿಯೋ ಎಂತೆಂಥದ್ದು ಬರ್ತದಲ್ಲ, BSNL, ಯಾರ ಹತ್ರನಾದ್ರೂ ಇದೆಯಾ ನೆಟ್ವರ್ಕು ಅಂತ ಕೇಳ್ಕೊಂಡು ಫೋನ್ ಮಾಡೋಣ ನಡಿಯ ರಾಧಾ.
ಹೌದು ಸುಬ್ಬಿ ಅಕ್ಕ, ನೀನ್ ಹೇಳೋದು ಸರಿನೇ. ಫೋನ್ ಕನೆಕ್ಟ್ ಒಂದಾದ್ರೆ ಸಾಕು, ತಮಣಿನೇ ಬೇಕಾದ್ರೆ ಇಲ್ಲಿಗೆ ಬಂದು ಕರ್ಕೊಂಡು ಹೋಗ್ತಾನೆ. ತಮಣಿ ಇಲ್ಲ ಅಂದ್ರೆ ಶಮಂತು ಅಳಿಮಯ್ಯನಾದ್ರೂ ಬಂದೇ ಬರ್ತಾರೆ ಅಲ್ವೇನೆ ಅಕ್ಕಯ್ಯ? ಅಯ್ಯೋ ಛೇ ಛೇ, ನಾವಂತೂ ದೊಡ್ಡ ಕೆಲಸ ಮಾಡ್ಬಿಟ್ಟಿವಿ ಇವತ್ತು. ಇಷ್ಟೊತ್ತವರೆಗೂ ಇಲ್ಲಿ ಕತ್ಲಲ್ಲಿ ನಿಂತ್ಕೊಂಡ್ಬಿಟ್ವಲ್ಲ, ಶಾಪಿಂಗು ಶಾಪಿಂಗು ಅಂತ ಹೇಳ್ಬಿಟ್ಟು ಮನೆಗೆ ವಾಪಸ್ ಹೋಗ್ಬಾರ್ದ ನಾವು? ಛೇ, ಇವಾಗ ಏನ್ ಮಾಡೋದು? ಯಾವ್ದು ಗಾಡಿನೂ ಇಲ್ಲ. ನಡಿ, ಇಲ್ಲೇ ಯಾರನ್ನಾದ್ರೂ ವಿಚಾರ್ಸೋಣ. ಸರಿ, ನಾನು ಹೋಗಿ ಬರ್ತೀನಿ ಮೇಡಮ್. ಹ್ಞೂ ಕಣಪ್ಪ, ನೀನು ಹೋಗು. ನೋಡಿರದ ಅಲ್ಲಿ ಯಾವ್ದೋ ಮನೆ ಕಾಣಿಸ್ತಿದೆ, ನಡೀರಿ ಎಲ್ಲರೂ ಅಲ್ಲಿಗೆ ಹೋಗೋಣ. ನೋಡಲ್ಲಿ, ಅದು ಸ್ವಲ್ಪ ದೊಡ್ಡ ಮನೆ, ಅಲ್ಲಿ ಯಾರಿದಾರೋ ಗೊತ್ತಿಲ್ಲ. ಅವ್ರ ಹತ್ರ ಲ್ಯಾಂಡ್ ಲೈನ್ ಫೋನ್ ಅಂತೂ ಖಂಡಿತ ಇದ್ದೇ ಇರುತ್ತೆ. ನಡಿಯೇ ಸುಬ್ಬಿ ಅಕ್ಕಯ್ಯ, ಹೋಗೋಣ. ಅಜ್ಜಿ, ಈ ಏರಿಯಾ ಎಲ್ಲ ನೋಡಿದ್ರೆ ಹೆದರಿಕೆ ಹೆದರಿಕೆ ಆಗ್ತಿದೆ ಅಜ್ಜಿ. ಈ ಕತ್ಲಲ್ಲಿ ನಾವ್ ಎಲ್ಲಿಗೆ ಹೋಗೋದು? ಅಯ್ಯೋ ಚುಪ್ಪಿ, ಹೆದರ್ಕೋಬೇಡ ಕಣು ನನ್ ಮನೆ. ಹೆಂಗಾದ್ರೂ ಮಾಡಿ ನಿಮ್ಮನ್ನೆಲ್ಲ ವಾಪಸ್ಸು ಊರಿಗೆ ಕರ್ಕೊಂಡು ಹೋಗ್ತೀನಿ, ಆಯ್ತಾ? ನಡೀರಿ, ಹಾಗಾದ್ರೆ ಅಲ್ಲಿ ಹೋಗೋಣ. ನೋಡಿ ಇಲ್ಲಿ ಮನೆ ಗೇಟ್ ಬೇರೆ ತೆಗ್ದೈತೆ, ಮನೆ ತುಂಬಾ ಲೈಟ್ ಹಾಕಿದ್ದಾರೆ. ಓ, ಯಾರು ಇನ್ನುವೇ ಮಲಗಿಲ್ಲ, ಎಷ್ಟು ತುಂಬಾ ಜನ ಇರಬೇಕು, ದೊಡ್ಡ ಮನೆ. ನೋಡ್ರಿ, ಇಲ್ಲೇ ಒಳಗಡೆ ಹೋಗಿ ಒಂಚೂರು ಸಹಾಯ ಕೇಳೋಣ. ನಮ್ದು ID card ಎಲ್ಲ ತೋರಿಸ್ಬಿಟ್ಟು ಹಿಂಗೆ ಹಿಂಗಿಂತ ಊರವರು, ನಮ್ಗೊಂಚೂರು ಫೋನ್ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ ಖಂಡಿತ ಹೆಲ್ಪ್ ಮಾಡೇ ಮಾಡ್ತಾರೆ. ಅಜ್ಜಿ, ನಂಗಂತೂ ಒಳಗಡೆ ಬರಕ್ ಧೈರ್ಯನೇ ಇಲ್ಲ. ನೋಡಿದ್ರೆ ಒಳ್ಳೆ ದೆವ್ವದ ಮನೆ ತರ ಇದೆಯಲ್ಲ ಅಜ್ಜಿ. ಗಿರೀಶ ಪುಟ್ಟ, ಸುಮ್ನಿರಪ್ಪ, ದೆವ್ವ ಗಿವ್ವ ಏನೂ ಇಲ್ಲ, ಅದೆಲ್ಲ ಬರೀ ಕಲ್ಪನೆ. ಜನಗಳು ಬರೀ ಕತೆ ಹೇಳೋದು, ಅದೆಲ್ಲ ಸುಳ್ಳು. ನಡಿ, ಯಾರಾದ್ರೂ ಇದಾರ ಮನೇಲಿ ಅಂತ ನೋಡೋಣ. ಮಕ್ಕಳಿಗೆಲ್ಲ ಈ ತರ ಕತೆ ಹೇಳಿ ಹೇಳಿ ಹೆದ್ರಿಸಿಟ್ಬಿಟ್ಟಿದ್ದಾರೆ ಅಲ್ವೇನೆ ಸುಬ್ಬಿ ಅಕ್ಕ? ಹ್ಞೂ ಕಣೆ ರಾಧಾ, ಬರೀ ಮಕ್ಕಳು ಟಿವಿಲಿ ಅದೆಂಥದ್ದು ಗ್ರಾನಿ ಗ್ರ್ಯಾಂಡ್ ಪಾ, ಅದು ಎಂತೆಂಥ ಐಸ್ ಕ್ರೀಮ್ ಮ್ಯಾನು, ಅದೇನೋ ನೋಡೋದಪ್ಪ ದೆವ್ವದ್ದು. ಅವನ್ನೆಲ್ಲ ನೋಡ್ಬಿಟ್ಟು ಒಂದು ಪಾಳ್ ಮನೇಲಿ ದೆವ್ವ ಇರುತ್ತೆ ದೆವ್ವ ಇರುತ್ತೆ ಅಂತ ಹೆದರ್ಕಂತವಂಗೆಯ. ಅಯ್ಯೋ, ಮೊಬೈಲಲ್ಲಿ ಒಂದ ಎರಡ ದೆವ್ವಗಳು, ಸಖತ್ ವಿಡಿಯೋಗಳು ಬರ್ತಾವಪ್ಪ ದೆವ್ವದ್ದು, ಹಂಗಾಗಿ ನೋಡ್ತಿರ್ತವೆ. ನಡಿ, ದೆವ್ವ ಗಿವ್ವ ಏನೂ ಇಲ್ಲ, ಏ ನಾವ್ಯಾಕೆ ಹೆದರ್ಕೋಬೇಕು? ಮಕ್ಳಿಗೆ ಧೈರ್ಯ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗೋಣ ನಡಿ. ಹೌದಾ, ಗ್ರ್ಯಾಂಡ್ ಪಾ ಗ್ರಾನಿನ ನೀವ್ಯಾರಾದ್ರೂ ನೋಡ್ತೀರಾ? ಕಮೆಂಟ್ ಮಾಡಿ. ಇವಾಗ ನಾವು ಒಳಗಡೆ ಹೋಗ್ತೀವಿ. ಅಯ್ಯೋ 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 ಸುಬ್ಬಿಯಕ್ಕಯ್ಯ, ಏನೇ ಇದು ಇಷ್ಟು ದೊಡ್ಡ ಮನೆ, ಮನೇಲಿ ಯಾರು ಇಲ್ವಲ್ಲ, ಎಲ್ಲಿ ಹೋದ್ರು ಜನಗಳು? ನಂಗೂ ಅದೇ ಗೊತ್ತಾಗ್ತಿಲ್ಲಪ್ಪ. ಹ್ಞೂ ಬಿಡು, ಯಾರಾದ್ರೂ ಇರ್ಲಿ ಬಿಡ್ಲಿ, ನಮ್ಗೇನು. ಒಂಚೂರು ಇಲ್ಲೇ ಎಲ್ಲಾದ್ರೂ ಫೋನ್ ಐತಾ ಅಂತ ಹುಡುಕಿ ಬೇಗ ಬೇಗ. ಒಂಚೂರು ತಮಣಿಗೆ ಫೋನ್ ಮಾಡಿ ಅಡ್ರೆಸ್ ಹೇಳ್ಬಿಟ್ರೆ ಅವನೇ ಬಂದ್ಬಿಡ್ತಾನೆ. ಅಜ್ಜಿ ಅಜ್ಜಿ, ನೋಡು ಇಲ್ಲಿ ದೊಡ್ಡ ದೊಡ್ಡ ಪಂಪ್ಕಿನ್ ಸೋರೆಕಾಯಿ, ಇದು ನಿಂಗೆ ದೆವ್ವ ತರ ಕಟ್ ಮಾಡಿದ್ದಾರೆ. ನನಗಂತೂ ಭಯ ಆಗ್ತಿದೆ ಅಜ್ಜಿ, ಇಲ್ಲಿ ಯಾಕೋ ದೆವ್ವ ಇದೆ ಅನ್ನಿಸ್ತಿದೆ. ಅಯ್ಯೋ ಚುಪ್ಪಿ, ಸುಮ್ನಿರಪ್ಪ, ಇದೆಲ್ಲ ಮನುಷ್ಯರೇ ಕಟ್ ಮಾಡಿಡೋದು. ಫಾರಿನಲ್ಲಿ ಹಾಲೋವಿನ್ ಅಂತ ಪಾರ್ಟಿ ಮಾಡ್ತಾರೆ ಗೊತ್ತಾ? ಆ ಹಾಲೋವಿನ್ ಪಾರ್ಟಿಲೂ ಕೂಡ ಇದೇ ತರ ಕುಂಬಳಕಾಯಿ ಸೋರೆಕಾಯಿನೆಲ್ಲ ಕಟ್ ಮಾಡಿ ಈ ತರ ಇಡೋದು. ಸುಮ್ಮನೆ ಅದೊಂದು ಹಾಲೋವಿನ್ ಸೆಲೆಬ್ರೇಷನ್ ಅಷ್ಟೇ, ಯಾವ ದೆವ್ವನೂ ಇರಲ್ಲ, ಏನೂ ಇಲ್ಲ. ನೀವುಗಳಂತೂ ಎಷ್ಟು ಹೆದರ್ಕೊಳ್ತೀರಾ ನೋಡು. ಏನ್ ಹೋಯ್ತವ ಚುಪ್ಪಿ, ನಾವಿಲ್ಲೇ ನಿಂತಿದೀವಿ, ನಮಗೇನು ಕಾಣ್ಲೇ ಇಲ್ಲ. ಚುಪ್ಪಿ, ಸುಮ್ಮನೆ ನಿಂತ್ಕೋ, ನಮ್ಮಿಬ್ರನ್ನ ಹೆದರ್ಸಕ್ ಟ್ರೈ ಮಾಡ್ತಿದೀಯ ಅಲ್ವಾ ನೀನು? ಫಸ್ಟ್ ಇಲ್ಲಿ ಎಲ್ಲಿ ಫೋನ್ ಇದೆ ಅಂತ ಹುಡುಕಿ. ಮತ್ತೆ ಇಲ್ಲೇನೋ ಹೋಯ್ತು, ನಾನ್ ನೋಡ್ದೆ, ನಾನ್ ನೋಡ್ದೆ. ಏ ಚುಪ್ಪಿ, ನಮಗೇನು ಕಾಣಿಸ್ಲಿಲ್ಲ ಕಣೆ, ಏನು ಅಜ್ಜಿ, ನನ್ ತಮ್ಮ ಎಲ್ಲಿ ಹೋದ? ಅಯ್ಯೋ ದೇವ್ರೆ, ಇಲ್ಲೇ ನಿಂತಿದ್ನಲ್ಲ ನಮ್ ಲಾವಿಶ್ ಪಾಪು. ಎಲ್ಲಿ ಹೋದ್ನೆ ಚುಪ್ಪಿ, ನೋಡ್ದೇನೆ? ಅಯ್ಯೋ, ಒಂದಕ್ಕಿಂದಕ್ಕೆ ಅರ್ಜೆಂಟ್ ಆಗಿ ಇಲ್ಲೇ ಎಲ್ಲೋ ಮಾಡಕ್ ಹೋಗಿರ್ಬೇಕು. ಅಜ್ಜಿ, ಅಜ್ಜಿ, ನಾನು ಹೇಳಿಲ್ವಾ ಇಲ್ಲೇನೋ ಹೋಯ್ತು ಅಂತ? ದೆವ್ವನೇ ಹೋಗಿರ್ಬೇಕು, ನನ್ ತಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತು. <laughs> ಅಜ್ಜಿ, ವೈಟ್ ಕಲರ್ ಏನೋ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಪಾಸ್ ಆದಂಗಾಯ್ತು ಅಜ್ಜಿ. ಕಣ್ ಮುಂದೆನೆ ನಾನ್ ನನ್ ಕಣ್ಣಾರೆ ನೋಡ್ದೆ ಅಜ್ಜಿ. ಆ ದೆವ್ವನೇ ನನ್ ತಮ್ಮನ್ ಕರ್ಕೊಂಡು ಹೋಯ್ತು. <laughs> ಇವಾಗ ನಮ್ಮನ್ನು ಕರ್ಕೊಂಡು ಹೋಗಿ ತಿನ್ಬಿಡುತ್ತೆ. ನಾನು ಗ್ರಾನಿ ವಿಡಿಯೋದಲ್ಲಿ ನೋಡಿದೀನಿ, ಈ ತರ ಪಾಳ್ ಮನೇಲಿ ದೆವ್ವ ಗ್ರಾನಿ, ದೆವ್ವ ಗ್ರ್ಯಾಂಡ್ಪ ಇರುತ್ತೆ. ಅವು ಮನೆ ಒಳಗಡೆ ಬಂದವ್ರನ್ನ ಒಡ್ದಾಕುತ್ತೆ, ತಿಂದಾಕ್ಬಿಡುತ್ತೆ. ನಿಮ್ಮಿಬ್ರು ಮಾತ್ ಕೇಳ್ಕೊಂಡು ನಾನು ಈ ಮನೆಗ್ ಬಂದೆ. ನನ್ ತಮ್ಮ ಹೋದ, ಎಲ್ಲೋದ? <laughs> ಲೋ ಗಿರೀಶ, ನಂಗ್ ಗೊತ್ತು ಇದೆಲ್ಲ ದೆವ್ವದ ಮನೆ ಕಣೋ. ಏನೋ ಮಾಡೋದು ಇವಾಗ? ಎಸ್ಕೇಪ್ ಆಗೋಣ ಕಣೋ ಇಲ್ಲಿಂದ. ಹೌದೌದು ಅಜ್ಜಿ, ಚುಪ್ಪಿ ಹೇಳ್ತಿರೋದು ನಿಜಾನೇ. ನಾನು ಯೂಟ್ಯೂಬ್ ಅಲ್ಲಿ ರಿಯಲ್ ಗೋಸ್ಟ್ ಹಾಂಟೆಡ್ ಹೌಸ್ ವಿಡಿಯೋ ನೋಡಿದೀನಿ. ಅದ್ರಲ್ಲೂ ಕೂಡ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಹೋಗ್ತಿರ್ತಾರ. ದೆವ್ವ ಈ ಕಡೆಯಿಂದ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತು ಗೊತ್ತಾ? ಲಾವಿಶ್ ಎಲ್ಲೋದ? ಅವನೆಲ್ಲಾದ್ರೂ ಹೋಗ್ಲಿ. ಚುಪ್ಪಿ, ಬಾರೆ, ಈ ಮನೆಯಿಂದ ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಅಜ್ಜಿ, ಅಜ್ಜಿ, ಬನ್ನಿ, ಇಬ್ರು ಹೋಗೋಣ. ನಾವು ಹೋಗದ? ಪುಟಾಣಿ ಪಾಪನ ಹುಡುಕಿ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ಬೇಕು. ಹುಡುಕಿ ಅವನನ್ನ. ಅಜ್ಜಿ, ಎಲ್ಲೋ ನಮ್ ಪಾಪನೇ ಅಳ್ತಿದಾನೆ, ಕೇಳಿಸ್ಕೊಳ್ಳಿ. ಅಜ್ಜಿ, ಅಜ್ಜಿ, ನಾನು ಹೇಳಿಲ್ವಾ ಈ ಮನೇಲಿ ಏನೋ ಇದೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಫುಲ್ ಸ್ಪೀಡಲ್ಲಿ ಓಡಾಡ್ತಿದೆ ಅಂತ? ನೋಡಿದ್ರ, ನೋಡಿದ್ರ, ಹೆಂಗ್ ನನ್ ತಮ್ಮನ್ ಕರ್ಕೊಂಡು ಹೋಯ್ತು ಅಂತ? <laughs> ದೆವ್ವನೇ, ದೆವ್ವನೇ. ವೈಟ್ ಕಲರ್ ಬಟ್ಟೆ ಬೇರೆ ಹಾಕೊಂಡಿದೆ. ಯಾಕೋ ಚಳಿ ಜ್ವರ ಬರ್ದಂಗೆ ಆಗ್ತೈತೆ ಕಣೆ ರಾಧಾ. ಅದೇನೇ ಅದು ನನ್ನ ಮೊಮ್ಮಗನ ಎತ್ಕೊಂಡು ಹೋಗಿದ್ದು? ಸುಬ್ಬಿ ಅಕ್ಕಯ್ಯ, ಅದು ದೆವ್ವನ? ಅಜ್ಜಿ, ಏನಜ್ಜಿ, ನಾವು ದೆವ್ವದ ಮನೇಲಿ ಬಂದು ಸಿಗಾಕೊಂಡ್ಬಿಟ್ವಿ. ದೆವ್ವ ಬೇರೆ ಲಾವಿಶ್ ಪಾಪನ ಎತ್ಕೊಂಡು ಹೋಗಿದೆ. ನೆಕ್ಸ್ಟ್ ಯಾರನ್ನ ಎತ್ಕೊಂಡು ಹೋಗುತ್ತೆ? ನಾವಿಲ್ಲಿಂದ ಹೇಗಾದ್ರೂ ಎಸ್ಕೇಪ್ ಆಗಬೇಕು. ನಿಮ್ಮ ಹತ್ರ ಏನಾದರೂ ಉಪಾಯ ಇದ್ರೆ ಹೇಳಿ ಫ್ರೆಂಡ್ಸ್. ಬೇಗ ಮಂತ್ರವಾದಿಗಳನ್ನ ಕಳಿಸಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಬೇಗ ಬೆಲ್ ಬಟನ್ನ ಒತ್ತಿ. ಅವಾಗ ನೆಕ್ಸ್ಟ್ ವಿಡಿಯೋ ಬಂದಿದ್ದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾವು ಹೇಗಾದರೂ ಮಾಡಿ ಈ ದೆವ್ವದ ಮನೆಯಿಂದ ತಪ್ಪಿಸ್ಕೊಂಡು ಹೋಗಲೇಬೇಕು. ನಮಗೆ ಸಹಾಯ ಮಾಡಿ.